ಈ ಅಯ್ಯಪ್ಪ ಧರ್ಮಶಾಸ್ತ್ರ ಅಯ್ಯಪ್ಪ ಸೇವಾ ಟ್ರಸ್ಟ್ ವಿಶ್ವಸ್ತ ಮಂಡಳಿ ಟ್ರಸ್ಟ್ ಕಮಿಟಿ ದ್ವಾರ ನಾವು ಇವತ್ತು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ಮಸೀದಿಲಿಂದ ಇಫ್ತಾರ್ದಿಂದ.
ನಮಸ್ಕಾರ, Vijayashakti Newsಗೆ ಸ್ವಾಗತ. ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸೇವಾ ವಿಶ್ವಸ್ತ ಮಂಡಳಿ ಟ್ರಸ್ಟ್ ಕಮಿಟಿ ಸವಡಿ ಗ್ರಾಮ ತಾಲೂಕು ರೋಣ ಜಿಲ್ಲಾ ಗದಗ್ ಇವರ ವತಿಯಿಂದ ಇವತ್ತು 28 ಮಾರ್ಚ್ 2025ನೇ ಸಾಲಿನ ಸವಡಿ ಗ್ರಾಮದ ಎಲ್ಲ ಸರ್ವ ಮುಸ್ಲಿಂ ಸಮಾಜದ ಬಾಂಧವರು ರಂಜಾನ್ ನಿಮಿತ್ತ ರೋಜಾ ಇಫ್ತಾರ್ ಪುರಾತನ ಕಾಲದ ಮಸೀದಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಇವರೆಲ್ಲ ಯಾರು ರೋಜಾ ಹಿಡ್ದಾರ ಅವ್ರಿಗೆ ರೋಜಾ ಬಿಡ್ಸಕ್ಕೆ ನಾವು ಇವತ್ತು ಅವ್ರಿಗೆ ನಾಷ್ಟ ಮಾಡಿಸಿದ್ರು ನಮ್ಮ ವತಿಯಿಂದ. ಆದ್ರೆ ಇದಾಗಲಿ ಇದು ಸಮಾಜಕ್ಕೆ ಒಳ್ಳೇದಾಗಲಿ, ಬರೀ ಈ ಸಮಾಜ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಒಂದು ವಿಚಾರಣೆ ಮಾಡಿ ನಾವು ಇದು ಮಾಡಿದ್ದು.
ಈ ಕಾರ್ಯಕ್ರಮದಲ್ಲಿ ಶ್ರೀ ಮುತ್ತಣ್ಣ ಪವಡಶೆಟ್ಟಿ ಟ್ರಸ್ಟ್ ಗೌರವಾನ್ವಿತ ಅಧ್ಯಕ್ಷರು ಶ್ರೀ ನಿತಿನ್ ವೀರಪ್ಪ ದೊಡ್ಡಣ್ಣವರ್, ಟ್ರಸ್ಟ್ ಅಧ್ಯಕ್ಷರು ಶ್ರೀ ಆನಂದ್ ಸಾಗರ್ ನರೇಗಲ್, ಸ್ವ ಕಾರ್ಯದರ್ಶಿಗಳು ಅಡ್ವೊಕೇಟ್ ಮುಲ್ಲಾ, ಕಾನೂನು ಸಲಹಾಗಾರರು ಶ್ರೀ ವೀರಪ್ಪ ದೊಡ್ಡಣ್ಣವರ್, ಸಲಹಾ ಸಮಿತಿ ಟ್ರಸ್ಟ್ ಸದಸ್ಯರು,
ಇದು ನಮ್ದು ಟ್ರಸ್ಟ್ ಸ್ಥಾಪನೆ ಮಾಡಿಂದ ಒಂದನೇ ಕಾರ್ಯಕ್ರಮ ನಾವು ಇಲ್ಲಿಂದ ಶುರುವಾತ್ ಮಾಡಿದ್ವಿ ಮಸೂದಿಲಿಂದ. ಇನ್ ಮ್ಯಾಗಿಂದ ಏನೋ ಧಾರ್ಮಿಕ ಕಾರ್ಯಕ್ರಮ ಇರಲಿ ಸವಡಿ ಗ್ರಾಮದಲ್ಲಿ ನಾವೆಲ್ಲ ಪ್ರತಿಯೊಂದು ಸಮಾಜದ ವತಿಯಿಂದ ಮಾಡ್ಕೊಂಡು ಬರ್ತೇವೆ. ಎಷ್ಟಂದು ನಾನು ಮಾತು ಮುಗಿಸ್ತೇನೆ.
ರಂಜಾನ್ ಹಬ್ಬದ ರೋಜಾ ಬಂಧುಗಳಿಗೆ ನನ್ನ ಆತ್ಮೀಯ ನಮಸ್ಕಾರಗಳು.
ಹಿಂದೂ ಸಮಾಜದ ಮುಖಂಡರು ಇವರೆಲ್ಲರೂ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಮುಖ್ಯ ವರದಿಗಾರರು ಗಜೇಂದ್ರಗಢ PRO Mallu Asuti.
ರೋಜಾ ಮಾಡೋದು ಏನಪ್ಪಾ ಅಂದ್ರೆ ಒಂದು ತಿಂಗಳ ದೇವರ ಧ್ಯಾನ ಮಾಡೋದು. ಉಪವಾಸ ಇದ್ರೆ ದೇವರು ಜ್ಞಾಪಕಕ್ಕನ, ದೇವ್ರ ಜ್ಞಾಪಕಕ್ಕನ ಉಪವಾಸ ಬೀಳ್ಬೇಕು ಯಾವಾಗ್ಲೂ. ತಿರ್ಕಂದಾಗಿದ್ದಾಗ ಬರಗಲ್ಲ. ಉಪವಾಸ ವ್ರತ ಮಾಡಿದ್ರೆ ದೇವ್ರ ದ್ಯಾಸ ಐತಕ್ಕಂತ ಉಪವಾಸ ಮಾಡ್ತಿರ್ತಾರ. ಅದಕ್ಕೆ ನಮ್ಮ ಧರ್ಮಶಾಸ್ತ್ರ ಟ್ರಸ್ಟ್ನ್ಯಾಗ ಇವರು ಕಾನೂನು ಸಲಹೆಗಾರರು ಅದಾರ. ಅದಕ್ಕೆ ಇವತ್ತಿನಿಂದ ಚಲೋ ಮಾಡೋಣ ಅಂತ ನಮ್ಮ ನಿತಿನ್ ಅವ್ರು ಅಂದರು. ಇಲ್ಲ, ಈಗ ರಂಜಾನ್ ಐತಿ, ನಮ್ಮ ಮುಸ್ಲಿಂ ಬಂಧುಗಳು ಕೂಟ ಪವಿತ್ರವಾದಂಥ ಹಬ್ಬ, ಅದಕ್ಕೆ ಅಲ್ಲೇ ಹೋಗಿ ಮಾಡಿಬಿಡೋಣ ಅಂತಂದು ಅವರು ನಾವು ಒಂದು ನಿರ್ಧಾರ ಮಾಡಿದ್ವಿ. ಅದಕ್ಕೋಸ್ಕರ ಇವತ್ತು ಬಂದೆ, ಸಂತೋಷ ಆತು. ಅವ ಮಕ್ಕಳು ನೋಡಿ, ಅವು ನೋಡಿ ನನಗೆ ಭಾಳ ಸಂತೋಷ ಆತು. ಹಿಂಗೆ ನಮ್ಮ ಊರಿಗೆ ಅಲ್ಲ, ನಮ್ಮ ದೇಶಕ್ಕೆ ಒಳ್ಳೆಯ ಸಂದೇಶ ಸಾರ್ಲಿ ರಂಜಾನ್ ಅಂತಂದು ನನ್ನ ಮಾತು ಮುಗಿಸ್ತೀನಿ.
ಸವಡಿ ಹಿರಿಯರು ಮತ್ತು ನಮ್ಮ ನೆಚ್ಚಿನ ಆದಂಥ ಶ್ರೀ ವೀರಣ್ಣ ದೊಡ್ಡಣ್ಣವರಿಗೂ ನಮ್ಮ ಅಂಜುಮನ್ ಕಮಿಟಿ ವತಿಯಿಂದ ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಸ್ನೇಹ ಸಹೋದರರು ಹಾಗೂ ಮುಖ್ಯಸ್ಥರಾದಂಥ ಮುತ್ತಪ್ಪ ಶೆಟ್ಟಿಯವರಿಗೂ ಮತ್ತು ನಿತಿನ್ ದೊಡ್ಡಣ್ಣವರಿಗೂ ನಮ್ಮ ಅಂಜುಮನ್ ಕಮಿಟಿ ವತಿಯಿಂದ ಇವತ್ತಿನ ದಿವಸ ಅಯ್ಯಪ್ಪ ಸ್ವಾಮಿಯವರ ಒಂದು ಟ್ರಸ್ಟ್ ವತಿಯಿಂದ ಇಫ್ತಾರ್ ಮಾಡಿಸಿದ ಭಾಳ ನಮಗೆ ಸಂತೋಷ ಅನಿಸುತ್ತೆ. ಅದೇ ರೀತಿ ನಾವು ಸವಡಿ ಒಳಗೆ ಎಲ್ಲರೂ ಒಂದು ಸತಮಂತ ಬಾಳೋಣ. ಯಾವುದೇ ಅವ್ರ ಮನುಷ್ಯನಿಂದ ನಾವು ಭಾಗವಹಿಸಿ, ನಮ್ಮ ಮನುಷ್ಯ ಅವ್ರು ಭಾಗವಹಿಸಿ ಇವತ್ತಿನ ದಿವಸ ಬಂದರೆ ನಮಗೆ ಇಫ್ತಾರ್ ಮಾಡಿಸಿದ್ದಕ್ಕೆ ಭಾಳ ಸಂತೋಷ ಐತಿ. ತಮ್ಮೆಲ್ಲರಿಗೂ ನಮ್ಮ ಕಮಿಟಿ ವತಿಯಿಂದ ನಾನು ಧನ್ಯವಾದ ಸಲ್ಲಿಸ್ತೇನೆ.